ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್. ಇವತ್ತು 23 23rd ನೀನಾದೇನಾ ಏನಾಗುತ್ತೆ ಅಂದರೆ ಸಂಡೇ ಇವತ್ತು ನೀನಾದೇನಾ ಏನಾಗುತ್ತೆ ಅಂತ ಪೂರ್ತಿಯಾಗಿ ನಾನು ಇವತ್ತು ನಿಮಗೆ ಅಪ್ಡೇಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸು. ಈ ಕಡೆ ವೇದ ಅಳ್ತಾ ಇರ್ತಾಳೆ, ನಿನ್ನೆದ್ರಲ್ಲಿ ಅಳ್ತಾ ಇರ್ತಾಳೆ, ಕೈ ನೋವು ಕೈ ನೋವು ಅಂತ ಅಳ್ತಾ ಇರ್ತಾಳೆ. ಅವ್ರ ತಾಯಿ ಕೈ ಊದ್ತಾ ಇರ್ತಾಳೆ. ಏನು ಮಾಡೋದು ಇವಾಗ, ಯಾವ ಮೆಡಿಕಲ್ ತೆಗ್ದಿರೋದಿಲ್ಲ, ಏನು ಟ್ರೀಟ್ಮೆಂಟ್ ಕೊಡೋದು, ಏನು ಮಾಡೋದು ಅಂತ ಅವಳು ಟೆನ್ಷನಲ್ಲಿ ಇರ್ತಾಳೆ. ಆ ಟೈಮಲ್ಲಿ ವಿಕ್ರಮ್ ಆಯ್ತು ತಡಿ ನೀನು ನಿಮ್ಮ ಅಪ್ಪನ ಕರ್ಕೊಂಬರ್ತೀನಿ ಇರು ಅಂದ್ಬಿಟ್ಟು ವೇದಾರ್ ತಾಯಿ ಬರ್ತಾಳೆ ಕೆಳಗಡೆ. ಅದೇ ಸಮಯದಲ್ಲಿ ಕರೆಕ್ಟಾಗಿ ಡೋರ್ ಸೌಂಡ್ ಮಾಡ್ತಾನೆ ವಿಕ್ರಮು. ಯಾರಪ್ಪ ಅಂತ ಇವಳು ನೋಡಿದ್ರೆ ವಿಕ್ರಮ್ ಇರ್ತಾನೆ. ವಿಕ್ರಮನ ಅಮ್ಮ ವೇದಾಗ ಏನಾಗಿದೆ, ಹುಷಾರಾಗಿದ್ದಾಳಲ್ವ ಅಂದ್ಬಿಟ್ಟು ಸೀದಾ ಓಡಿ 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 ಇಲ್ಲ ಕೈ ನೋವು ಅಂತ ಅಳ್ತಾ ಇದ್ದಾಳೆ ಅಂತ ಹೇಳ್ತಾಳೆ. ಓಡಿ ಓಡಿ ಹೋಗ್ತಾಳೆ, ಓಡಿ ಓಡಿ ಹೋಗ್ತಾನೆ. ಮೇಲೆ ಹೋಗ್ಬಿಟ್ಟು ವೇದ ಏನಾಗ್ತಾಯಿದೆ ಏನಾಗ್ತಾಯಿದೆ ಅಂತ ಕೇಳ್ತಾನೆ. ಆವಾಗ ಅವ್ರ ತಾಯಿ ಬಂದುಬಿಟ್ಟು ಇಲ್ಲ ಬಾಟ್ಲಲ್ಲಿರೋದು ಎಲ್ಲ ನೀರು ತೊಗೊಂಡ್ಬಿಟ್ಟು ಕುಡಿಸ್ತಾನೆ ವೇದಾಗೆ. ಸೊ ಆವಾಗ ಮತ್ತೆ ಅವರಮ್ಮ ಕೇಳ್ತಾನೆ, ಉಪ್ಪು ಕಲ್ಲುಪ್ಪಿದೆಯಾ ಅಂತ ಕೇಳ್ತಾನೆ. ಆವಾಗ ಹ್ಞೂ ಇದೆ ಅಂತ ಹೇಳ್ತಾಳೆ. ಕೆಳಗಡೆ ಸೀದಾ ಓಡಿ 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 ಬಂದು ಕಿಚನ್ ಒಳಗಡೆ ಬರ್ತಾನೆ. ಕಿಚನ್ ಒಳಗಡೆ ಬಂದು ಕಲ್ಲುಪ್ಪು ಎಲ್ಲ ತೊಗೊಂಡ್ಬಿಟ್ಟು ಅದು ಏನು ಮಾಡ್ತಾನೋ, ಎಲ್ಲ ನೀರು ಬಿಸಿ ಮಾಡ್ತಾನೋ ಏನು ಮಾಡ್ತಾನೋ ನಂಗೆ ಸರಿಯಾಗಿ ಅರ್ಥ ಆಗಿಲ್ಲ. ಸೊ ಅದು ಕಲ್ಲುಪ್ಪನ್ನ ತೊಗೊಂಬಂದು ಒಂದು ಬಟ್ಟೆಯಲ್ಲಿ ಹಾಕಿ ಒಂದು ಇದು ಮಾಡ್ಕೊಂಬರ್ತಾನೆ. ಬಂದುಬಿಟ್ಟು ಅವಳಿಗೆ ಕೈಗೆ ಬಿಸಿ ಬಿಸಿ ಅಮ್ಮ ನೀನು ಈ ಕಡೆ ಬಾ ಅಂತೇಳ್ಬಿಟ್ಟು ಬರ್ತಾನೆ. ಕೈಗೆ ಅದನ್ನ ಬಿಸಿ ಬಿಸಿ ಕೊಡ್ತಾ ಇರ್ತಾನೆ. ಸೊ ಆವಾಗ ಅವಳಿಗೆ ಹುಷಾರಾಗುತ್ತೆ. ಅಂದರೆ ಅದನ್ನ ಅವ್ರ ಅಮ್ಮ ಹೇಳ್ತಾರೆ, ಅಮ್ಮ ಅವನಿಗೇನೋ ಆಗಿರುತ್ತೆ. ಆವಾಗ ಅಮ್ಮ ಕೈ ನೋವು ಕೈ ನೋವು ಅಂತಿರ್ತಾನೆ. ಆವಾಗ ಅವರಮ್ಮ ಇದೇ ಥರ ಮಾಡಿರೋದನ್ನು ನೆನಪಿಸ್ಕೊಂಡ್ಬಿಟ್ಟು ಓಡೋಗಿ ಕಲ್ಲುಪ್ಪು ಈ ಥರ ಮಾಡ್ಕೊಂಬಂದ್ಬಿಟ್ಟು ಶಾಖ ಕೊಡ್ತಾನೆ. ಸೊ ಆಗ ಹೆಂಗಿದೆ ಅಂತ ಕೇಳ್ತಾನೆ. ಪರವಾಗಿಲ್ಲ ಪರವಾಗಿಲ್ಲ ಅಂತ ಹೇಳ್ತಾಳೆ ಅವಳು. ಸರಿ ಆಯಿತು, ಇವಾಗ ತಾನೇ ಟ್ಯಾಬ್ಲೆಟ್ ತೊಗೊಂಡಿದ್ಯಾ, ಇವಾಗ ಸ್ವಲ್ಪ ಪರವಾಗಿಲ್ಲ ಅಂದರೆ ಮಲ್ಕೋ, ರೆಸ್ಟ್ ಮಾಡು, ಹುಷಾರಾಗತ್ತೆ ಅಂತ ಹೇಳಿ ಮಲಗಿಸ್ಬಿಟ್ಟು ಹೋಗ್ತಾನೆ. ಮಲಗಿಸ್ಬಿಟ್ಟು ಅದಕ್ಕೆ ಹೊಚ್ಚಿ ಹೋಗ್ತಾನೆ. ಅಮ್ಮ ಹುಷಾರು ಅಂತೇಳ್ಬಿಟ್ಟು ಅವ್ರ ಅಮ್ಮಂಗೆ ಹೇಳಿ ಹೋಗ್ತಾನೆ. ಎಲ್ಲಿ ಹೋಗ್ತಾನೆ ಆಚೆ ಕಡೆ. ಸೊ ಅವನೇನು ಅವ್ರ ಮನೆಗೇನು ಹೋಗೋದಿಲ್ಲ. ಇನ್ನು ಅವ್ರ ತಾಯಿ ವೇದ ಇಬ್ಬರು ಮಲ್ಕೊಂಡಿರ್ತಾರೆ. ಇವನು ಆಚೆ ಕಡೆ ಹೋಗ್ಬಿಟ್ಟು ಇವನು ತಲೆ ಸವರ್ಬಿಟ್ಟು ಮಲಗಿಸಿ ಹೊದಿಕೆ ಹೊಚ್ಚಿ ಹೋಗ್ತಾನೆ. ಆವಾಗ ಅದೇ ಟೈಮಿಗೆ ಅವ್ರ ತಾಯಿ ಅವಳ ತಲೆ ಸವರ್ತಿರ್ತಾಳೆ. ಇವನು ಆಚೆ ಕಡೆ ಹೋಗ್ಬಿಟ್ಟು ಮಲಗು ಮಲಗು ಚಾರುಲತೆ ಅಂತ ಸಾಂಗ್ ಹಾಡ್ತಾನೆ. ಸಾಂಗ್ ಹಾಡಿ ಇವನು ಫುಲ್ ಹಾಡು ಹಾಡಿ ಮುಗಿಸೋ ಅಷ್ಟೊತ್ತಿಗೆ ವೇದ ಫುಲ್ ನಿದ್ದೆ ಹೋಗಿರ್ತಾಳೆ. ಇನ್ನು ಈ ಕಡೆ ಎಲ್ಲಿ, ಇನ್ನು ಈ ಕಡೆ ವಿಕ್ರಮ್ ಮನೆ ವಿಕ್ರಮ್ ಅಪ್ಪ ಕೂತ್ಕೊಂಡಿರ್ತಾನೆ.
ಕೂತ್ಕೊಂಡಾಗ ಆವಾಗ ಅದೇ ಟೈಮ್ಗೆ ಕರೆಕ್ಟಾಗಿ ವಿಕ್ರಮ್ ಅಣ್ಣ ಬರ್ತಾನೆ. ವಿಕ್ರಮ್ ಅಣ್ಣ ಅದೇ ವೀರ, ಅವ್ನು ಬರ್ತಾನೆ. ಬಂದುಬಿಟ್ಟು, ಅಪ್ಪ ಏನು ಏನು ನೋಡ್ತಾ ಇದೀಯ ನೀನು, ವಿಷಯ ಗೊತ್ತಾ ಅಂತ ಕೇಳ್ತಾನೆ. ವೈರಲ್ ಆಗ್ತಿದೆಯಲ್ಲ ವಿಡಿಯೋ, ಅದ್ರ ಬಗ್ಗೆ ಗೊತ್ತಾ ಅಂತಾನೆ. ಏನು ಏನು ಗೊತ್ತಿಲ್ಲ ಅಂತಾನೆ ಅವನು. ಆ ಟೈಮ್ದಲ್ಲಿ ಇವನು ಫೋನ್ ವಿಡಿಯೋ ತೋರಿಸ್ತಾನೆ, ವಿಕ್ರಮ್ ರೌಡಿಗಳ ಜೊತೆ ಹೊಡೆದಾಡೋದು ತೋರಿಸ್ತಾನೆ. ಏ ಹೌದಲ್ಲೋ, ನಾವು ಇದನ್ನೇ ಅವನು ಕರೆಕ್ಟಾಗಿ ಮಾಡ್ತಿದ್ದಾನಲ್ಲೋ ಅಂತಾನೆ. ಏ ನೀನು ಏನು ಕರೆಕ್ಟಾಗಿ ನೋಡ್ತಿದ್ಯಾ, ಮುಂದೆ ನೋಡು, ಆ ಹೊಡೆದಾಟ ಬಡ್ದಾಟ ಎಲ್ಲ ಒಂದು ಹುಡುಗಿಗೋಸ್ಕರ, ಒಂದು ಹೆಣ್ಣಿಗೋಸ್ಕರ ಅಂತಾನೆ. ಆವಾಗ ಅವ್ನಿಗೆ ಶಾಕ್ ಆಗಿಬಿಡುತ್ತೆ. ಮುಂದೆ ನೋಡ್ತಾನೆ, ಫುಲ್ ವಿಡಿಯೋ ನೋಡ್ತಾನೆ. ಅದು ವೇದ ವಿಕ್ರಮ್ ಇರೋದಾಗಿರುತ್ತಲ್ಲ, ವೇದ ವಿಕ್ರಮ್ ಬಿಡು ಬಿಡು ಅಂತಿರೋದು ಅದೇ ಮೊನ್ನೆ ವಿಡಿಯೋ ರೌಡಿ ಇದಾಗಿದೆ, ಅದನ್ನು ನೋಡ್ತಾನೆ. ನೋಡಿಬಿಟ್ಟು ಶಾಕ್ ಆಗ್ತಾನೆ. ಶಾಕಾಗಿ ವಿಕ್ರಮ್ ವಿಕ್ರಮ್ ಅಂತ ಕರೀತಾನೆ. ಕರೆದ್ರೆ ಅವನು ಇರೋದಿಲ್ಲಲ್ಲ. ಇವರಿಬ್ಬರು ಅವ್ರ ವಿಕ್ರಮ್ ತಮ್ಮಂದ್ರಿಬ್ಬರು ಓಡಿ ಬರ್ತಾರೆ. ಎಲ್ಲೋ ವಿಕ್ರಮ್ ಅಂತ ಕೇಳ್ತಾನೆ. ನಾ ವಿಕ್ರಮ್ ತಾನೇ ಕರೆದಿದ್ದು, ನೀವು ಯಾಕೆ ಬಂದ್ರಿ ಅಂತ ಕೇಳ್ತಾನೆ. ಸೊ ಆಗ ಇವರಿಬ್ಬರು ಇಲ್ಲ ಅಪ್ಪ ಅಪ್ಪಪ್ಪ ವಿಕ್ರಮ್ ಇಲ್ಲ ಅಂತ ಹೇಳ್ತಾರೆ. ಎಲ್ಲೋದ ಅವನು? ಅವರಿಬ್ರಿಗೂ ಪ್ರೀತಿ ಪಾರಿವಾಳ ನೀವೇ ಅಲ್ವಾ ಇಬ್ಬರು, ಯಾವಾಗಲೂ ಅವನ ಜೊತೆ ಬಿದ್ದು ಸತ್ತಿರ್ತೀರ, ಏನು ಮಾಡ್ತಿರ್ತೀರ ಅಂತ ಬೈತಾನೆ. ಇಲ್ಲ ಅವ್ನು ರಾತ್ರಿಯಿಂದನೂ ಇಲ್ಲ ಅಂತ ಇವ್ರು ಹೇಳ್ತಾರೆ. ರಾತ್ರಿಯೆಲ್ಲ ನಿಮ್ಮ ಜೊತೆ ಇದ್ದ ತಾನೇ ಅವನು ಅಂತ ಕೇಳ್ತಾನೆ. ಇಲ್ಲ ನಮ್ಮ ಜೊತೆ ಇರಲಿಲ್ಲ ಅಂತ ಹೇಳ್ತಾರೆ ಇವರು. ಅವ್ರ ಪ್ರೀತಿ ಪಾರಿವಾಳಕ್ಕೆ ಸಪೋರ್ಟ್ ಮಾಡೋರು ನೀವೇ ಅಲ್ವಾ ಅಂತೇಳ್ಬಿಟ್ಟು ಬೈತಾನೆ. ಸರಿಯಾಗಿ ಬೈತಾನೆ ಅವ್ರು ಇವರಿಬ್ಬರಿಗೂ. ಏನು ಬೈತಾನೆ, ಆವಾಗ ಬೈತಾನೆ. ಬೈದಾಗ ಇವರು ನೋಡು ವಿಕ್ರಮ್ ಎಲ್ಲೇ ಇದ್ದರೂ ಬರಬೇಕು, ಅವನೇನಾದರೂ ಹಂಗೆ ಹಿಂಗೆ ಅವ್ನ ಪ್ರೀತಿಗೆ ಸಪೋರ್ಟ್ ಮಾಡಿದ್ರೆ ನಿಮ್ಮನ್ನು ಹುಟ್ಟಿಲ್ಲ ಅನ್ಸ್ಬಿಡ್ತೀನಿ, ಗನ್ ತೊಗೊಂಡು ಶೂಟ್ ಮಾಡಿಬಿಡ್ತೀನಿ ಅಂತೇಳ್ಬಿಟ್ಟು ಇಬ್ಬರಿಗೂ ಬೈತಾನೆ. ನಾನು ನಿನ್ನೂ ಕೂಡ ಸಾಯ್ಸೋಕ್ಕೆ, ನಿಮ್ಮಿಬ್ಬರನ್ನೂ ಕೂಡ ಸಾಯ್ಸೋಕೆ ನಾನು ಹಿಂದೆ ಮುಂದೆ ನೋಡೋದಿಲ್ಲ, ನಿನಗೂ ಅಷ್ಟೇ ನಿನಗೂ ಅಷ್ಟೇ ಅಂತ ಇವರಿಬ್ಬರಿಗೂ ಇಬ್ಬರಿಗೂ ವಾರ್ನ್ ಮಾಡ್ತಾನೆ. ಅವರು ಸುಮ್ಮನೆ ಹೋಗ್ತಾರೆ. ಇನ್ನು ಈ ಕಡೆ ವಿಕ್ರಮ್ ಅಪ್ಪ ಇವನಿಗೆ ವಿಕ್ರಮಿಗೆ ಕಾಲ್ ಮಾಡ್ತಾನೆ. ಇವನು ಇಲ್ಲೇ ಮಲ್ಕೊಂಡಿರ್ತಾನಲ್ಲೇ ಆಚೆ ಕಡೆ ವಿಕ್ರಮು. ಆಗ ಫೋನ್ ರಿಸೀವ್ ಮಾಡ್ತಾನೆ ವಿಕ್ರಮ್. ಎಲ್ಲಿ ಬಿದ್ದು ಸತ್ತಿದ್ಯಾ ಅಂತ ಹೇಳೋಕೆ ಹೋಗ್ತಾನೆ. ಮತ್ತು ಸ್ವಲ್ಪ ನಿಧಾನ ಮಾಡಿಕೊಂಡು ಎಲ್ಲಿ ಇದೆಯಾ ಅಂತ ಕೇಳ್ತಾನೆ. ಇಲ್ಲಪ್ಪ ನಾನು ಇಲ್ಲಿ ಆಚೆ ಕಡೆ ಇದ್ದೀನಿ, ಸ್ವಲ್ಪ ಕೆಲಸದ ಮೇಲೆ ಆಚೆ ಬಂದಿದ್ದೀನಿ ಅಂತಾನೆ. ಯಾವುದೇ ಕೆಲಸ ಇರಲಿ ಎಂಥದ್ದೇ ಕೆಲಸ ಇರಲಿ ಬಿಟ್ಟು ಬಿಟ್ಟಿದ ತಕ್ಷಣಕ್ಕೆ ನೀನು ಇಲ್ಲಿ ಬರಬೇಕು ಅಂತ ಹೇಳ್ತಾನೆ, ಆರ್ಡ್ರ್ ಮಾಡ್ತಾನೆ. ಸರಿ ಆಯಿತು ಅಂತ ಹೇಳಿಬಿಟ್ಟು ಫೋನ್ ಇಡ್ತಾನೆ ಅವನು. ಇನ್ನು ಈ ಕಡೆ ಯಾರು ವೇದ ನಲ್ಲಿ ಆನ್ ಮಾಡೋದಕ್ಕೆ ಕಷ್ಟಪಡ್ತಾ ಇರ್ತಾಳೆ. ಇನ್ನು ಅವನು ಬಂದ್ಬಿಟ್ಟು ನಲ್ಲಿ ಆನ್ ಮಾಡ್ತಾನೆ. ಆವಾಗ ಇವಳು, ಏಯ್ ನೀನು ಹೋಗಿಲ್ವಾ, ಇನ್ನೂ ಇಲ್ಲೇ ಇದೆಯಾ? ಹ್ಞೂ ಅಂತಾನೆ. ಏನು ನೈಟೆಲ್ಲ ಇಲ್ಲೇ ಇದೆಯಾ? ಹ್ಞೂ ಅಂತಾನೆ. ಹಾಂ ಯಾಕೆ ಹೋಗಿಲ್ಲ ಅಂತ ಹ್ಞೂ ಅಂತಾನೆ. ಬರೀ ಏನು ಎಲ್ಲದಕ್ಕೂ ಹ್ಞೂ ಹ್ಞೂ ಅಂತ ಇದೆಯಾ ಏನು ಅಂತೆಲ್ಲ ಕೇಳ್ತಾಳೆ ಅವಳು ವೇದ.
ಇವನು ಸುಮ್ಮನೆ ಆಗ್ತಾನೆ. ಆವಾಗ ಅದೇ ಬ್ರಷ್ಷಿಗೆ ಪೇಸ್ಟ್ ಹಚ್ಚಿಬಿಟ್ಟು ಅವಳ ಬಾಯಲ್ಲಿ ಇಡ್ತಾ ತುರುಕ್ತಾನೆ. ಎಷ್ಟು ಮಾತಾಡ್ತೀಯ, ಬರೀ ಮಾತು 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 ಅಂತೇಳ್ಬಿಟ್ಟು ಬೈತಾನೆ ಅವಳಿಗೆ. ಬೈದ್ಬಿಟ್ಟು ತಾನೇ ತನ್ನ ಕೈಯಾರೆ ಬ್ರಷ್ ತೊಗೊಂಡು ಅವಳಿಗೆ ನೀಟಾಗಿ ಹಲ್ಲು ಉಜ್ಜಿಸ್ತಾನೆ. ತಾನೇ ವೇದಾಗೆ ಹಲ್ಲು ಉಜ್ಜಿಸ್ತಾನೆ. ಹಲ್ಲು ಉಜ್ಜಿಸ್ಬಿಟ್ಟು ಮುಖ ಎಲ್ಲ ತೊಳೆದು ಬಾಯೆಲ್ಲ ತೊಳೆದು ಕಳಿಸ್ತಾನೆ. ಮುಖ ಎಲ್ಲ ನೀಟಾಗಿ ಒರೆಸ್ಬಿಟ್ಟು ಕಳಿಸ್ತಾನೆ. ಸೊ ಅದೇ ಟೈಮಿಗೆ ಅವರಮ್ಮ ಬರ್ತಾಳೆ ಕಾಫಿ ತೊಗೊಂಡು. ಇವನು ಮುಖ ಒರೆಸ್ತಿದ್ದವನು ಅವರಮ್ಮ ಬಂದಿದ ತಕ್ಷಣ ಸುಮ್ಮನೆ ದೂರ ನಿಂತ್ಕೊತಾನೆ. ಆಗ ತಗೋ ವೇದ ಕಾಫಿ ಅಂತಾಳೆ. ಇವನು ತಗೋ ವಿಕ್ರಮ್ ನೀನು ಅಂತ ಹೇಳ್ತಾಳೆ. ಅದೇ ಟೈಮಿಗೆ ಇವನಿಗೆ ಯಾವುದೋ ಕಾಲ್ ಬರುತ್ತೆ. ಸೊ ಅವನು ಹಂಗೆ ಹೋಗಿಬಿಡ್ತಾನೆ, ನೀಟಾಗಿ ನೋಡ್ಕೊಳ್ಳಿ ಅಂತ. ಅದೇ ಟೈಮಿಗೆ ಕಾಲ್ ಬರುತ್ತೆ. ಇವನು ಟೀ ಕುಡಿಯೋದು ಬಿಟ್ಟು ನೋಡ್ತಿರ್ತಾನೆ. ಆವಾಗ ಏನೋ ಇಷ್ಟಿಷ್ಟು ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ನಾನೇ ಬಂದು ಡೀಲ್ ಮಾಡಬೇಕಾ, ನೀವೇ ಇಬ್ಬರು ನೋಡ್ಕೊಳ್ಳಿ ಅಂತಾನೆ. ಅವರಮ್ಮ ಮತ್ತು ವೇದ ಇಬ್ಬರು ಶಾಕ್ ಆಗಿಬಿಡ್ತಾರೆ. ಆವಾಗ ಇವಳು ಅನ್ಕೋತಾಳೆ ಮನಸ್ಸಲ್ಲಿ, ಎಷ್ಟೇ ರೌಡಿ ರೌಡಿನೇ, ಅವ್ನು ಎಷ್ಟೇ ನೀಟಾಗಿ ನೋಡ್ಕೊಂಡ್ರು ಎಷ್ಟೇ ಚೆನ್ನಾಗಿ ನೋಡ್ಕೊಂಡ್ರು ರೌಡಿ ರೌಡಿನೇ ಅಂತ ಗೊಣಗಾಡ್ತಿರ್ತಾಳೆ. ಅಮ್ಮ ಏನೋ ಡೀಪಾಗಿ ಯೋಚನೆ ಮಾಡ್ತಿದ್ದಂಗಿದೆ ಅಂತಾನೆ ಇವನು ವಿಕ್ರಮ್. ಹಾಂ ಏನಿಲ್ಲ ಅಂತಾಳೆ ಅವಳು. ಇನ್ನು ಬಾಕ್ಸಿಗೆ ಟಿಫನ್ ಮಾಡಲಾ ಅಂತ ಕೇಳ್ತಾಳೆ. ಟಿಫನ್ ಬಾಕ್ಸಿಗೆ ಕಟ್ಟು ಅಂತೆ. ಇಲ್ಲ ಮೊಟ್ಟೆ ತರಕಾರಿ ಇಂಥದ್ದೆಲ್ಲ ಕೊಡಿ ಅವಳಿಗೆ ಅಂತ ವಿಕ್ರಮ್ ಹೇಳ್ತಾನೆ. ಎಲ್ಲ ಬಾಕ್ಸಿಗೆ ಕಟ್ಟು, ನಾನು ಅಲ್ಲೇ ಅಂಗಡೀಲಿ ತಿಂತೀನಿ ಅಂತ ಇವಳು ಅಂತಾಳೆ. ಏ ಯಾವ ಅಂಗಡಿ ಇಲ್ಲ ಏನಿಲ್ಲ, ಹೋಗು ಇವತ್ತೆಲ್ಲ ಹುಷಾರಾಗೋರ್ಗು ಮನೇಲಿರು ಅಂತಾನೆ ವಿಕ್ರಮು ವೇದಾಗೆ. ಏ ಅಲ್ಲಿ ಇಲ್ಲೇ ಕೂತ್ಕೊಂಡ್ರೆ ಅಲ್ಲಿ ಕೆಲಸ ಯಾರು ಮಾಡೋರು ಅಂತಾನೆ. ಏನು ಒಂದೆರಡು ದಿನ ಏನಾಗಲ್ಲ, ಹುಷಾರಾಗೋವರೆಗೂ ಕೆಲಸ ಮಾಡಿಲ್ಲ ಅಂದರೆ ಏನಾಗೋದಿಲ್ಲ, ಬೀಗ ನನ್ನ ಹತ್ರ ಇದೆ, ಕೀ ನನ್ನ ಹತ್ರ ಇದೆ, ನಾನು ಕೊಡೋದಿಲ್ಲ ನಡಿ, ಹುಷಾರಾಗೋವರೆಗೂ ನೀನು ಬರಬೇಡ, ಏನು ಒಂದಿನ ಎರಡು ದಿನ ಹೋಗಿಲ್ಲ ಅಂದರೆ ಏನಾಗಲ್ಲ ಅಂದ್ಬಿಟ್ಟು ಬೈತಾನೆ ಅವನು. ಸರಿ ಬೈತಾನೆ. ಇನ್ನು ಈ ಕಡೆ ಬೈದ್ಬಿಟ್ಟು ಹೋಗ್ತಾನೆ. ಇನ್ನು ಈ ಕಡೆ ಏನಾಗುತ್ತೆ, ಬಡ್ಡಿ ದೇವಕಿ ಅವರ ವಿಕ್ರಮ್ ಅಣ್ಣನಿಗೆ ಕಾಲ್ ಮಾಡಿ ಹೇಳ್ತಾ ಇರ್ತಾಳೆ, ಏ ಏನು ನಿಮ್ಮಣ್ಣ ನಿಮ್ಮ ತಮ್ಮ ವಿಕ್ರಮ್ ಎಲ್ಲಿದ್ದಾನೆ ಗೊತ್ತಾ, ಏನು ಮಾಡ್ತಿದ್ದಾನೆ ಗೊತ್ತಾ, ಹಿಂಗೆಲ್ಲ ಹೇಳ್ತಾ ಇರ್ತಾಳೆ. ಅದೇ ಟೈಮ್ದಲ್ಲಿ ವಿಕ್ರಮ್ ಅಲ್ಲಿ ಬರ್ತಾನೆ. ಹಿಂಗೆ ಹೇಳ್ತಾ ಇರಬೇಕಾದ್ರೆ ವಿಕ್ರಮ್ ಬರ್ತಾನೆ, ಆ್ಯಕ್ಷನ್ ಮಾಡ್ತಾನೆ. ಇವಳು ಹೇಳ್ತಿರ್ತಾಳೆ ಇಲ್ಲೇ ಇದ್ದಾನೆ, ರಾತ್ರಿ ಎಲ್ಲ ಇಲ್ಲೇ ಇದ್ದಾನೆ ಅಂತ ಹೇಳಕ್ಕೆ ಹೋಗ್ತಾಳೆ. ಆಗ ಅವನು ಮುಂದೆ ಬಂದು ನಿಂತ್ಕೊಂಡ್ಬಿಟ್ಟಿರ್ತಾನೆ. ಆವಾಗ ಹೇ ಇಲ್ಲ ವಿಕ್ರಮ್ ಇಲ್ಲಿ ಇಲ್ಲ, ಇದ್ದಾನೆ ಇದ್ದಾನೆ, ಇಲ್ಲ ಇಲ್ಲ ಅಂತೇಳ್ಬಿಟ್ಟು ಇದೇ ಥರ ನಾಟಕ ಮಾಡ್ತಿರ್ತಾಳೆ, ಡವ್ ಮಾಡ್ತಿರ್ತಾಳೆ. ಹೇಳಕ್ಕೆ ಹೋದವಳು ಅವ್ನು ಬೈತಾನೆ ಸರ್ ಸರಿಯಾಗಿ, ಏನು ಡವ್ ಮಾಡ್ತಿದ್ಯಾ, ಏನು ನಾಟಕ ಮಾಡ್ತಿದ್ಯಾ ನೀನು, ಏನು ಫಸ್ಟ್ ಸುಮ್ಮ ಸುಮ್ಮನೆ ಏನು ಕೆಲಸ ಇಲ್ಲದೆ ಫೋನ್ ಮಾಡಿದ್ಯಾ ನನಗೆ, ನೋಡು ನೀನು ಶೂಟ್ ಮಾಡಿಬಿಡ್ತೀನಿ ಅಂತ ಅವಳೆಲ್ಲ ಹೇಳ್ತಾಳೆ.
ಫಸ್ಟಿಗೆ ನಾನು ಏನು ಅಂದ್ಕೊಂಡಿದ್ದೆ ಇವನು ವಿಕ್ರಮ್, ಈಗ ಮಾಡ್ತೀನಿ ತಡಿ, ಇವ್ನಿಗೆ ಎಲ್ಲಿ ಏನು ಮಾಡಬೇಕೋ ಹಂಗೆ ಮಾಡ್ಬೇಕು ಅಂದ್ಬಿಟ್ಟು ಇವ್ನಿಗೆ ಕಾಲ್ ಮಾಡ್ತಾನೆ ಅವ್ರ ಅಣ್ಣ ಮಾಡ್ತಾಳೆ ಅವ್ರ ಅಣ್ಣಂಗೆ. ಅವ್ರ ಅಣ್ಣ ಸರಿಯಾಗಿ ಬೈತಾನೆ. ಇವಳು ಸರಿಯಾಗಿ ಏನು ಹೇಳೋದೇ ಇಲ್ಲಲ್ಲ. ಇವನು ದೂರ ನಿಂತ್ಕೊಂಡಿರೋದನ್ನು ನೋಡಿ ಆವಾಗ ಇಲ್ಲ ಇಲ್ಲ ಬಂದಿಲ್ಲ, ಅವನೆಲ್ಲಿ ಕೆಲಸ ಕಾರ್ಯ ಬಿಟ್ಟು ಹುಡುಗಿರಿಂದ ಓಡಾಡ್ತಾನೆ ಹಂಗೆ ಹಿಂಗೆ ಅಂದ್ಬಿಟ್ಟು ಬರೀ ಸುಳ್ಳು ಸುಳ್ಳು ಡವ್ ಮಾಡಿ ಮಾತಾಡ್ತಿರ್ತಾಳೆ. ಸರಿ ಅಂದ್ಬಿಟ್ಟು ಅವನು ಸ್ವಲ್ಪ ಇವಳಿಗೆ ಊದು ಉಪ್ಪಿನಕಾಯಿ ಹಾಕಿ ಫೋನ್ ಇಡ್ತಾನೆ. ಆಮೇಲೆ ಇವಳು ಏಯ್ ಬಡ್ಡಿ ಬಾಯಿಲಿ ಅಂತಾನೆ. ಇವಳು ಏನಣ್ಣ ಅಂತ ಬರ್ತಾಳೆ. ನೋಡು ನೀನು ಏನು ಡವ್ ಮಾಡ್ತಿದ್ಯಾ, ಶಕುನಿ ಬುದ್ಧಿ ತೋರಿಸ್ಬಿಟ್ಟಿಯಲ್ಲ, ನಮ್ಮ ಅಣ್ಣಂಗೆ ಕಾಲ್ ಮಾಡಿ ಹೇಳ್ತೀಯಾ ಹೇಳು ಅಂತಾನೆ. ಇಲ್ಲ ಅಣ್ಣ, ನಾನು ನಿನ್ನ ಬಗ್ಗೆ ವೇದಂಗೆ ಒಳ್ಳೇದಾಗಲಿ ಅಂತಂಗೆ ಹೇಳಿದ್ದು ನಾಟಕ ಮಾಡ್ತಾಳೆ. ನಿನ್ನ ನಾಟಕ ಎಲ್ಲ ನನ್ನ ಮುಂದೆ ತೋರಿಸ್ಬೇಡ, ಏನು ನನ್ನ ಬಗ್ಗೆ ಹೇಳೋಕ್ಕೋಗಿ ನೀನು ದೋಸೆ ಕಿವುಚ್ ಥರ ಬಚಾವ್ ಆಗಿಬಿಟ್ಟೆ ಅಲ್ಲ ಅಂತ ಹೇಳ್ತಾಳೆ. ನೋಡು ನಿನ್ನು ಬಡ್ಡಿ ದೇವಕಿ, ಇನ್ನು ಮುಂದೆ ಯಾರಿಗೂ ಬಡ್ಡಿ ಹೆಂಗಿದ್ರು ತುಂಬ ಜನಕ್ಕೆ ಬಡ್ಡಿ ಕೊಟ್ಟಿದೀಯಾ, ಬಡ್ಡಿ ಕೊಟ್ಟಿದೆಯಲ್ವ, ಸೊ ಅದೇ ರೀತಿ ನೀನು ಎಷ್ಟು ಜನಕ್ಕೆ ಬಡ್ಡಿ ಕೊಟ್ಟಿದ್ಯಾ ನೋಡು, ಅಷ್ಟು ಜನಕ್ಕೂ ನೆಮ್ಮದಿ ಕೊಡಿಸ್ತೀನಿ, ನಿನ್ನ ಹುಟ್ಟಲಿಲ್ಲ ಅನಿಸ್ಬಿಡ್ತೀನಿ, ಕುತ್ತಿಗೆ ಕೊಯ್ದು ಇಲ್ಲೇ ಹೂತಾಕ್ಬಿಡ್ತೀನಿ ನೋಡ್ಕೊ ಹುಷಾರು ಅಂತೆಲ್ಲ ಹೇಳ್ತಾನೆ, ಬೈತಾನೆ, ಬೈದ್ಬಿಟ್ಟು ಹೋಗ್ತಾನೆ. ಸೊ ಇನ್ನೇನು ಅವನು ಕರೆಕ್ಟ್ ಟೈಮಿಗೆ ಅವನು ಇಲ್ಲಿಂದ ತನ್ನ ಗಾಡಿ ತೊಗೊಂಡು ಹೋಗ್ತಾನೆ, ಈ ಮನೆಯಿಂದ ಹೋಗ್ತಾನೆ. ಅದೇ ಟೈಮಿಗೆ ಕರೆಕ್ಟಾಗಿ ಅವ್ರ ತಾಯಿ ಬರ್ತಾರೆ. ಅದೇ ಯಾರೋ ಪೊಲೀಸಮ್ಮ ಬರ್ತಾರೆ. ಬಂದುಬಿಟ್ಟು ಕರೆಕ್ಟಾಗಿ ಎಂಟ್ರಿ ಕೊಡ್ತಾಳೆ ಇಲ್ಲಿ. ಇವನ ಗಾಡಿ ಹೋಗುತ್ತೆ, ಅವಳ ಕಾರ್ ಬಂದು ನಿಂತ್ಕೊಳ್ಳುತ್ತೆ, ಕರೆಕ್ಟಾಗಿ ಬರ್ತಾಳೆ. ಉಮಾರೇ ಉಮಾರೇ ಅಂತ ಕರೀತಾಳೆ. ಕರೆದ್ಬಿಟ್ಟು ಆಮೇಲೆ ಇವರಮ್ಮ ಬಂದು ಬನ್ನಿ ಬನ್ನಿ ಅಂತೆಲ್ಲ ಕರೀತಾರೆ, ಮಾತಾಡ್ತಾರೆ. ಸೊ ಎಲ್ಲಿ ವೇದ ಅಂತೆಲ್ಲ ಕೇಳ್ತಾರೆ. ವೇದ ಇದ್ದಾಳೆ, ಮನೆ ಮೇಲಿದ್ದಾಳೆ ಅಂತ. ರೌಡಿ ಸಹವಾಸ ಮಾಡಿ ಹಿಂಗಾಗಿದೆ ಅಂತೆಲ್ಲ ಬೈತಾರೆ. ಹೌದು, ಅವಳು ಆ ಥರ ಮಾಡಬಾರ್ದು ಅಂತೆಲ್ಲ ಅಂತಾಳೆ. ಎಲ್ಲಿದ್ದಾಳೆ ವೇದ ಅಂತೇಳ್ಬಿಟ್ಟು ಮೇಲೆ ಬರ್ತಾಳೆ. ಇವಳು ಹೇಳ್ತಾಳೆ ವೇದನ ತಾಯಿ, ಇವರು ಶಕುಂತಲಾ ಅವ್ರು ಬಂದಿದ್ದಾರೆ ಅಂತ ಹೇಳ್ತಾಳೆ. ಬನ್ನಿ ಅಮ್ಮ ಅಂತೇಳ್ಬಿಟ್ಟು, ಇಲ್ಲ ಮಲ್ಕೊ ಮಲ್ಕೊ, ಇಲ್ಲ ನಾನು ಸುಮ್ಮನೆ ಹಂಗೆ ಮಲ್ಕೊಂಡಿದ್ದೆ ಬನ್ನಿ ಅಂತ ಹೇಳ್ತಾಳೆ. ಆಮೇಲೆ ಅವಳು ಹೇಳ್ತಾಳೆ, ನೀವು ನೋಡು ನೀನು ರೌಡಿಗಳು ಸಹವಾಸ ಮಾಡಬಾರ್ದು, ರೌಡಿಗಳು ಸಹವಾಸ ಮಾಡಿದ್ರೆ ಇದೇ ರೀತಿ ಆಗೋದು ಅಂತ ಹೇಳ್ಬಿಟ್ಟು ಮಾತಾಡ್ತಾಳೆ. ಅದು ನೀನು ರೌಡಿ ಸಹವಾಸ ಮಾಡಿದ್ರೆ ಹಿಂಗೆ ಆಗೋದು ನೋಡು, ಆ ಸಹವಾಸ ಎಲ್ಲ ಬಿಡಬೇಕು, ಒಳ್ಳೇದಲ್ಲ ಅಂತ ಹೇಳ್ತಾಳೆ. ಸೊ ಆವಾಗ ಇವ್ರು ಕೇಳೋದಿಲ್ಲ. ಕೇಳೋದಿಲ್ಲ ಅಂದರೆ ಅದೇ ಕರೆಕ್ಟ್, ಅವಳಿಗೆ ಸಿಟ್ಟು ಬರುತ್ತೆ, ಆದರೆ ದೊಡ್ಡವರಲ್ವ ಏನೂ ಹೇಳೋದಿಲ್ಲ, ಸುಮ್ಮನಾಗ್ತಾಳೆ. ಸೊ ಇವತ್ತಿಗೆ ಈ ಸಂಚಿಕೆ ಮುಗೀತೆ ನೀನಾದೇನಾ. ಸೊ ಮುಂದಿನ ಸಂಚಿಕೆಯಲ್ಲಿ ವೇದ ಅವ್ರ ಮನೆಗೆ ಹೋಗಿ ಮಾತಾಡ್ಸ್ಕೊಂಡು ಬರ್ತಾನೋ ಅಥವಾ ಬೇರೆ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ರೋಡಲ್ಲಿ ಇವಳು ಬರ್ತಾ ಇರ್ತಾಳೆ. ಅದೇ ಟೈಮ್ಗೆ ವಿಕ್ರಮ್ ಕೂಡ ಗಾಡಿ ತೊಗೊಂಡು ಬರ್ತಾ ಇರ್ತಾನೆ. ಅವಾಗಿಬ್ಬರು ಮುಂದೆ ಎದುರು ಬದುರು ನಿಂತ್ಕೊತಾರೆ. ನಿನಗೆ ಬುದ್ಧಿ ಇಲ್ವಾ, ನಿನಗೆ ರೌಡಿ ಆಗಿದ್ಕೊಂಡು ವೇದನ ಜೊತೆ ಓಡಾಡ್ತೀಯ, ನೀನು ಒಂದು ನಿನ್ನ ಮನೆ, ನಿನಗೆ ಅಕ್ಕ ತಂಗಿ ಇದ್ದರೆ ಅಲ್ವಾ, ಹೆಣ್ಮಕ್ಳು ಇದ್ದರೆ ಅಲ್ವಾ, ನಿನ್ನ ತಾಯಿ ಹೆಂಗೆ ಬೆಳೆಸಿದ್ದಾಳೆ, ಅವಳೇ ಇವನ ಸ್ವಂತ ತಾಯಿ, ಆದರೆ ಅವಳಿಗೆ ಗೊತ್ತಿಲ್ಲ, ಹಾಂ ಹಂಗೆ ಹಿಂಗೆ ಅಂತೆಲ್ಲ ಸರಿಯಾಗಿ ಬೈತಾಳೆ. ಇವನು ಬೈಸ್ಕೊಂಡು ಏನಂತಾನೋ ನಾಳೆ ನೋಡಬೇಕು ಫ್ರೆಂಡ್ಸ್. ನಾಳೆ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ.